ಕೆಲವರಿಗೆ ಹೊರಗಡೆ ಆಚೆ ಗೀಚೆ ತಿಂದ್ರೆ ಹೊಟ್ಟೆ ನೋವು ಬರುತ್ತೆ, ಫುಡ್ ಇನ್ಫೆಕ್ಷನ್ ಆಗುತ್ತೆ. ಅಂದ್ರೆ ಅವರು ಸ್ಟಮಕ್ ಇಮ್ಯುನಿಟಿ ಕಮ್ಮಿ ಇದೆ. ಆ ಸ್ಟಮಕ್ ನ ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ಈ ಸ್ಟಮಕ್ ರಿಫ್ಲೆಕ್ಸ್ಗೆ ನೀವು ಪರ್ಪಲ್ ಕಲರ್ ಹಚ್ಚಿ. ಓಕೆ, ಕೆಲವರಿಗೆ ಎಣ್ಣೆ ಪದಾರ್ಥ ತಿಂದ್ರೆ ಆಗಲ್ಲ, ಸ್ವಲ್ಪ ಆಯಿಲ್ ಫುಡ್ ತಿಂದ್ರೆಗಿನ ಗಂಟ್ಲು ನೋವು ಅದು ಇದು ಆಗ್ತಿರುತ್ತೆ. ಆಯಿಲಿನ ಮೆಟಬಲೈಸ್ ಮಾಡೋದು ಯಾವುದು? ಲಿವರ್. ಆ ಲಿವರ್ ರಿಫ್ಲೆಕ್ಸ್ ಜಾಗಕ್ಕೆ ಪರ್ಪಲ್ ಹಚ್ಚಿ. ಮೋಷನ್ ಸರಿಯಾಗಿ ಆಗ್ತಿರಲ್ಲ, ಅವ್ರಿಗೆ ಏನ್ ಮಾಡ್ಬೇಕು? ನಿಮ್ಗೆ ದೊಡ್ಡ ಕರಳಲ್ಲಿ ಸ್ಪೇಸ್ ಕ್ರಿಯೇಟ್ ಮಾಡ್ಬೇಕು, ಮೋಷನ್ಗೆ ಹೋದ ತಕ್ಷಣ ಫ್ರೀ ಆಗಿ ಆಗೋ ತರ. ಓಕೆ, ಅದಕ್ಕೆ ಇಲ್ಲಿ ನೀವು ಪರ್ಪಲ್ ಹಚ್ಚಿ ಲಾರ್ಜ್ ಇಂಟೆಸ್ಟೈನ್, ಇಲ್ಲಾಂದ್ರೆ ಈ ವಾತ ಜಾಯಿಂಟಿಗೂ ನೀವು ಪರ್ಪಲ್ ಹಚ್ಬೋದು. ಇಲ್ಲಿ ಪರ್ಪಲ್ ಹಚ್ಚಿದಾಗ ಏನಾಗುತ್ತೆ, ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗುತ್ತೆ. ಕೆಲವರಿಗೆ ಇದು ಉಲ್ಟಾ ವರ್ಕ್ ಆಗುತ್ತೆ, ಯಾವಾಗ ಪರ್ಪಲ್ ಹಾಕ್ತಿರೋ ಆಕಾಶ ಜಾಸ್ತಿ ಆಗುತ್ತೆ, ಮಲ ಅಲ್ಲೇ ಶೇಖರಣೆ ಆಗ್ಬಿಡ್ತೈತೆ. ಅವಾಗ ಏನ್ ಮಾಡ್ಬೇಕು ನೀವು? ಆಕಾಶನ್ ಕಡಿಮೆ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು ನೀವು? ಡಾರ್ಕ್ ಬ್ಲೂ ಹಚ್ಬೇಕು. ಇಲ್ಲಿ ಡಾರ್ಕ್ ಬ್ಲೂ ಯಾಕೆ ಹಚ್ಚುತ್ತೀರಿ ಅಂದ್ರೆ ಜಾಸ್ತಿ ಮಲ ಶೇಖರಣೆ ಆಗೋದ್ ಬೇಡ, ದಿನ ದಿನ ದಿನಕ್ಕೆ ಎರಡ್ ಸತಿ ಖಾಲಿ ಆಗ್ಬೇಕು. ಖಾಲಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಅಲ್ಲಿ ಸ್ಟೋರೇಜ್ ಸ್ಪೇಸ್ ಕೊಡ್ಬಾರ್ದು, ನೀವು ನ್ಯಾರೋ ಮಾಡ್ಬೇಕು, ಅದನ್ನ ನ್ಯಾರೋ ಮಾಡ್ಬೇಕು. ನ್ಯಾರೋ ಮಾಡಿದಾಗ ಸ್ಟೋರ್ ಆಗದೆ ಆಚೆ ಹೋಗುತ್ತೆ. ಬಟ್ ಕೆಲವರಿಗೆ ನ್ಯಾರೋ ಮಾಡಿದಾಗ ಏನಾಗುತ್ತೆ ಅಂದ್ರೆ ತುಂಬಾ ಗುದದ್ವಾರ ತುಂಬಾ ಚಿಕ್ಕದಾಗ್ಬಿಟ್ಟು ಮೋಷನ್ ಇಳಿಯಲ್ಲ. ಅಂಥವ್ರಿಗೆ ಬೇಕಾದ್ರೆ ಸರ್ ಮೋಷನ್ ಸೆನ್ಸೇಷನ್ ಆಗ್ತಾ ಇದೆ, ಬಟ್ ತುಂಬಾ ಸಣ್ಣಕ್ ಬರ್ತಾ ಇದೆ, ತುಂಬಾ ಕಷ್ಟ ಪಡ್ಬೇಕು, ಕಾನ್ಸ್ಟಿಪೇಷನ್ ತರ ಆಗ್ತಾ ಇದೆ ಅಂದ್ರೆ ಅವರಿಗೆ ಪರ್ಪಲ್ ಹಚ್ಚಿ. ಇಲ್ಲ ಮೋಷನ್ ಸೆನ್ಸೇಷನ್ ನನಗೆ ಆಗ್ತಾ ಇಲ್ಲ, ಬಾತ್ರೂಮ್ಗೆ ಹೋದ್ರು ಮೋಷನ್ ಆಗ್ತಾ ಇಲ್ಲ, ನಾನ್ ಮೋಷನ್ಗೆ ಹೋಗ್ದಂಗಿದ್ರು ನನಗೆ ಸೆನ್ಸೇಷನ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು? ಆ ಹಿಂದ್ಗಡೆ ಎಲ್ಲ ಸ್ಪೇಸ್ ಕಡಿಮೆ ಮಾಡ್ತಾ ಬರ್ಬೇಕು. ಆ ಸ್ಪೇಸ್ ಕಡಿಮೆ ಮಾಡಿದಾಗ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ನೀವು ಫಿಸಿಕ್ಸ್ ಅಲ್ಲಿ ಓದಿರ್ತೀರ Bernoulli's theorem, volume pressure opposite. Volume ಕಮ್ಮಿ ಮಾಡಿದ್ರೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ವ್ಯಾಲ್ಯೂಮ್ ಜಾಸ್ತಿ ಆದ್ರೆ ಪ್ರೆಷರ್ ಕಮ್ಮಿ ಆಗುತ್ತೆ. ನಿಮ್ಗೆ ಟಕ್ ಅಂತ ಪ್ರೆಷರ್ ಕ್ರಿಯೇಟ್ ಆಗ್ಬೇಕು, ಹಿಂಗೋಗಿ ಹಿಂಗ್ ಬರ್ಬೇಕು ಅಂತಂದ್ರೆ ನೀವು ಆಕಾಶನ ಕಡಿಮೆ ಮಾಡ್ಬೇಕು. ವ್ಯಾಲ್ಯೂಮ್ನ ಕಡಿಮೆ ಮಾಡಿದಾಗ ಪ್ರೆಷರ್ ಫೋರ್ಸ್ ಬರುತ್ತೆ. ಎಲ್ಲಿ ಮಾಡ್ಬೋದು? ಲಾರ್ಜ್ ಇಂಟೆಸ್ಟೈನಿಗೆ ಮಾಡ್ಬೋದು, ಇಲ್ಲ ವಾತ ಜಾಯಿಂಟ್, ಇದನ್ನು ಲಾರ್ಜ್ ಇಂಟೆಸ್ಟೈನ್, ಇಲ್ಲಿ ಡಾರ್ಕ್ ಬ್ಲೂ ಹಾಕಿ, ಇಲ್ಲ ಇಲ್ಲಿ ಡಾರ್ಕ್ ಬ್ಲೂ ಹಾಕಿ. ಇವತ್ತು ಹಾಕ್ಬಿಟ್ಟು ಮಲಗೋದಕ್ಕಿಂತ ಮುಂಚೆ ಅಳಿಸಿ ಬೆಳಿಗ್ಗೆ ಮೋಷನ್ ಹೇಗಿತ್ತಂತ ನೀವು ಹೇಳಿ. ಯಾಕಪ್ಪ ಇವ್ರ ಮೋಷನ್ ಬಗ್ಗೆ ಇಷ್ಟು ಹೇಳ್ತಾರೆ ಅಂದ್ರೆ 100ಕ್ಕೆ 60 ಜನಕ್ಕೆ ಮೋಷನ್ದೇ ಪ್ರಾಬ್ಲಮ್. ಅದೊಂದು ಕ್ಲಿಯರ್ ಆದ್ರೆ ಓಲ್ಡ್ ಏಜ್ ಚೆನ್ನಾಗಿರುತ್ತೆ. ನೀವು ಯಾವ್ದಾರು ಒಂದು ಆಯುರ್ವೇದಿಕ್ ಸ್ಟೋರಿಗೆ ಹೋಗಿ, ಅದರಲ್ಲಿ 50% ಮೆಡಿಸಿನ್ ಯಾವ್ದಕ್ಕಿರುತ್ತೆ ಅಂತಂದ್ರೆ ಮೋಷನ್ ಆಗಕ್ಕಿರುತ್ತೆ, 50% ಮೆಡಿಸಿನ್ಸ್. ಹಾಗಾಗಿ ಈ ಎರಡು ಕಲರ್ ನೀವು ಕರೆಕ್ಟಾಗಿ ಹಾಕಿದ್ರೆ ಯಾವ ಕಷಾಯ ಬೇಡ, ಚೂರ್ಣ ಬೇಡ, ಜಾಪಾಳ ಮಾತ್ರನೂ ಬೇಡ, ನೀಟಾಗಿ ಮೋಷನ್ ಆಗುತ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.